ಅವತ್ತಿನ ದಿವಸ ಏನಾಗಿತ್ತಪ್ಪ ಅಂತ ಕೇಳಿದ್ರ,
ಏನಾಗೈತ್ರಿಪ್ಪ?
ಇದೇ ಇದೇ ಸ್ಥಿತಿ ಒಳಗ ಅದು
ಹಾ ಹಾ
ಮ್ಯಾಲ ಜೋರಾಗಿ ಮಳೆ ಬಿಡ್ತಿತ್ತು.
ಹೌದು
ನಾವು ಹೋದಂತ ಸಮಯದೊಳಗೆ ಯಾರು ಇದ್ದಿದ್ದಿಲ್ಲ, ಬಹಳ ಅಂದ್ರೆ ಒಂದು ನಾಲ್ಕು ಮಂದಿ ಇದ್ರು.
ಹೌದು
ಗಾಡಿಗೆ ಹೊತ್ಕೊಂಡು ಜನ ಬಂದ್ರು, ಯಾರು ಯಾವ ರೀತಿ ಬಂದಾರ ಈ ರೀತಿ ಜನ ಬಂದ್ರು.
ಹೌದದು.
ಮಳೆ ಬಡದ್ರು ಸಹಿತ ಹಂಗೆ ನಿಂತಿದ್ರು.
ಹಾ ಹಾ
ಅದ ನೆನಪಿಗೆ ಬರ್ತದ ಇವತ್ತಿನ ದಿವಸ ಬಾಳು ಮುತ್ತನ ಮೇಲೆ ಎಟ್ಟ ಭಕ್ತಿ ಇಟ್ಟ ಇವತ್ತಿನ ಒಟ್ಟಿ ವರ್ಗ ಶಿವಸ್ಥಾನ ಸೇವೆಯನ್ನು ಕೇಳಕ್ಕೆ ಬಂದಿರತಕ್ಕಂಥ ಗುರು ಹಿರಿಯರಿಗೂ, ನನ್ನ ತಾಯಿ ಒಳಗದವ್ರಿಗೂ, ತಂದೆ ಬಳಗದವ್ರಿಗೂ, ನನ್ನ ಅಣ್ಣ ಬಳಗದವ್ರಿಗೂ, ತಮ್ಮನ ಬಳಗದವ್ರಿಗೂ ಕೂಡ ನಮಸ್ಕಾರಗಳನ್ನು ಹೇಳುತ್ತಾ ವಿಷಯ ಎಲ್ಲಿಗೆ ಬಂದು ನಿಂತಪ್ಪ ಅಂತ ಕೇಳಿದ್ರ ತಮ್ಮ.
ಹೌದು. ಕೂಡ ಹೇಳುತ್ತಾ ಎಲ್ಲಿಗ್ರಿಪ್ಪ?
ಯಾಕ ಯಾವ ಹಾಲ ಹಾಲ ಮತದ ಇಡೀ ಇತಿಹಾಸವನ್ನು ಮುಗುಳತ್ತಕ ಎತ್ತರಿಸಿ ಮುಟ್ಟಿಸಿರ್ತಕ್ಕಂಥ
ಹಾ ಹೌದು. ಯಾರಿಪ್ಪ?
ಯಾವ ಈ ಪೃಥ್ವಿಯ ಮೇಲೆ ಪವಾಡ ಪುರುಷರು ಮಹಿಮಾ ಪುರುಷರಾಗಿ ಹೋಗಿರ್ತಕ್ಕ ಆಗಿರ್ತಕ್ಕಂಥ
ಹಾ ಹಾ ಹೌದದು.
ನಮ್ಮ ತಪ್ಸಿ ಸುರೇಶ್ ಮುತ್ಯರ ಶಿಶು ಮಕ್ಕಳಾಗಿರ್ತಕ್ಕಂಥವರು ಇವತ್ತಿನ ದಿವಸ ನಮ್ಮ ಕೆಂಪಣ್ಣ ಗುರುಜಿಯವರು ಒಂದು ಮಾತು ಹೇಳಿದರು.
ಹೌದದು. ಹಾ ಹಾ ಏನ್ ಹೇಳ್ರಿಪ್ಪ?
ಎರಡು ವಿಷಯ ಇಟ್ರು.
ಏನ್ ವಿಷಯ ಇಟ್ಟಾರ?
ಯಾಕೆ ದೊಡ್ಡ ಗುರುಗಳಾಗ್ತಾರ, ಎರಡು ವಿಷಯ ಇಟ್ರು ತಮ್ಮ.
ಹಾ ಹಾ
ಯಾವ ವಿಷಯ ಇಟ್ರಪ್ಪ ಅಂತ ಕೇಳಿದ್ರ,
ಏನ್ ದೇವ್ರ ಹೆಚ್ಚು ಏನ್ ಭಕ್ತಿ ಹೆಚ್ಚು?
ದೇವರು ಹೆಚ್ಚು ಏನ ಭಕ್ತಿ ಹೆಚ್ಚು ಅಂತಕ್ಕಂಥ ಎರಡು ವಿಷಯ ಇಟ್ಟಾರ.
ಹೌದು.
ಅದ್ರೊಳಗೆ ನೀವು ಯಾವ್ದು ಹಿಡ್ಕೊಂಡು ಬಿಡ್ತೀರಿ ಅದನ್ನ ಹಿಡ್ಕೊತ ಹೋಗ್ತೀರಿ. ಯಾಕೆ ದೊಡ್ಡವರು ಸಣ್ಣವರು ಬಿಟ್ಟಂತ ಪಾಲ ದೊಡ್ಡವರು ಹಿಡಿದು ಧರ್ಮದ ಅವ್ರು ಹೇಳಿಕೆಸ ಹೋಗ್ಯಾರ.
ಹಾ ಹಾ ಹೌದದು. ಹೋಗಿದಾರ.
ಆ ವಿಷಯ ಹಿಡ್ಕೊಳ್ಳೋಣ.
ಹಾ
ಅದ್ರ ಪೂರ್ವದಲ್ಲಿ ಮತ್ತೊಂದು ಮಾತು ಹೇಳಿದರು.
ಕೈಲಾಸ ಕಂದ ಅಂತ ಕೈಲಾಸ ಕಂದ
ಏನ್ರಿಪ್ಪ?
ಕೈಲಾಸ ಕಂದ ಏ
ಅಂಶ ಅವ್ರು ಯಾಕೆ ಹೇಳಿದ್ರಪ್ಪ ಅಂತ ಕೇಳಿದ್ರತ್ತಮ್ಮ,
ಯಾಕ್ರಿಪ್ಪ?
ಅಂಶದ ಮುತ್ತಣ ಸೇವೆಯನ್ನು
ಹಾ ಹಾ
ಜಾಗ ತಪ್ಪದೆ ಮೂವತ್ತ ನಲ್ವತ್ತು ವರ್ಷದ ಕಾಲ ನಮ್ಮ ಸುರೇಶ ಮುತ್ಯಾರ ಕೂಡ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಜೈಬೇರಿ ಹೊಡೆದು ನಿಶಾನೆ ಹಚ್ಚಿರ್ತಕ್ಕಂಥ ನಮ್ಮ ಗುರುಜಿ ಅವರು ಯಾಕೆ ಕೇಳ್ಯಾರಪ್ಪ ಅದ ವಿಷಯಪ್ಪ ಅಂತ ಕೇಳಿದ್ರ, ನಮ್ಮ ಸಣ್ಣ ತಮ್ಮ ಇವತ್ತಿನ ದಿವಸ ಬಂದಾನ ಇಲ್ಲಿ.
ಹೌದದು. ಯಾಕೆ ಕೇಳ್ಯಾರಿಪ್ಪ? ಹಾ ಹಾ
ಏನ ಇವ ಅಲ್ಲಿಗೆ ಹೋಗಿ ನೋಡ್ಯಾನೋ ಏನ ಕೂಣ ಅದೋ ಏನು ಇಲ್ಲೋ,
ಏನ್ ಇಲ್ಲೇ ಅದಾನೋ ಗೊರ್ಗುದ್ಯಾಗ ಅಡ್ಡಾಡ್ತಾನೋ?
ಗೊರಗುದ್ದಾಗ ಆಟ ಆಡ್ತಾನೋ ಇವತ್ತಿನ ದಿವಸ ಏನ
ಕರಿಯಪ್ಪ ರಾಮಪ್ಪ ಮೆನ್ಷನ್ ಮಾಡಿ ಸಾಕಿನ ಅರ್ವ.
ಕರಿಯಪ್ಪಣ್ಣ ರಾಮಪ್ಪ ಬೆಳತನಮಡಿ ಸಾಕಿನ ಅರಮಾವಿ ಇವರಾದ್ರೂ ಕೂಡ ನಮ್ಮ ಅಲ್ಪ ಸೇವೆಯನ್ನು ಕೊಂಡು ಐವತ್ತೊಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿರ್ತಾರೆ.
ಹೌದು. ಎಷ್ಟು ಕೊಟ್ಟಾರಿಪ್ಪ? ಹಾ ಹಾ
ಅವ್ರಿಗಾದ್ರೂ ಯೋಗಿನಾಥ ಅಂಶದ ಮುತ್ಯಮಾಳಿಂಗರ ಬೀರದೇವರ ಯಾವ ಬಾಳುಮುತ್ತ ಆಟ ಕೊಟ್ಟು ಕಾಪಾಡಂತ ಮಾಡಿರ್ತಾರೆ ಬಂದು ಬೇಡಿಕೆ ಇರೋದು.
ಹೌದೌದು.
ಏನು ಗೊರಗುದ್ದಿ ಬಿಟ್ಟು ಮುಂದಕ್ಕೆ ಹೋಗ್ಯಾನೋ,
ಹೌದದು.
ಏನು ಗೊರಗುದ್ದಿ ಒಳಗ ಅದಾನೋ ಅಂತೇಳಿ ಒಂದು ವಿಷಯ ಕೇಳ್ಯಾರ ತಮ್ಮ.
ಹೌದ್ ಕೇಳಿದಾರಲ್ರಿಪ್ಪ.
ಏನು ಕೇಳ್ಯಾರಪ್ಪ ಅಂತ ಕೇಳುವಂತ ವಿಷಯ, ಗುರುಗೌರಿ ಸೋಮಲಿಂಗ
ಹಾ ಹಾ ಗುರು ಗೌರಿ ಸೋಮಲಿಂಗ.
ಸೋಮಲಿಂಗ ಕೈಲಾಸದೊಳಗ ಏಳಿಗೆ ಅಂತಾರ.
ಹಾ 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 ಹಾ
ಅಮಸಿದ ಮುತ್ತ ಗುರುವಿನ ಸೇವೆಯನ್ನು ಮಾಡಿಕೊಂಡು
ಮಾಡಿಕೊಂಡು
ಸರ್ವ ಸಾಹಿತ್ಯಗಳನ್ನೆಲ್ಲ ತೆಗೆದುಕೊಂಡು ಮರ್ತ್ಯ ಲೋಕಕ್ಕ ಕಾಲನ್ನಿಟ್ಟು ಕಾಲಕ್ಕ
ಹಾ ಹಾ ಕಾಲ ನೀಡುವ ಕಾಲಕ್ಕ
ಕಾಲ ನೀಡುವ ಕಾಲಕ್ಕ ಜಾಗ ಯಾವುದು?
ಹಾ ಹಾ
ಏನ ಸಂಚಾರ ಮಾಡ್ತಾ ಗುರುವಿಗೆ ಅಲ್ಲಿ ಬಿಟ್ಟು ಕೆಲಸ ಮುಮ್ಮೆಟ್ಟು ಗುಡ್ಡಕ್ಕೆ ಹಾಕಿದ್ರು.
ಏನ
ಏನು ಗುರುವನ್ನ ಕರ್ಕೊಂಡು ಬಂದಾರೋ ಏನ ಹಂಗ ಬಂದಾರೋ ಕೇಳಿದ್ರು.
ಹೌದು ಹಂಗ ಬಂದಾರು ಹೌದ್.
ನಮಗ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು, ಹಿರಿಯರಾಗಿರ್ತಕ್ಕಂಥವ್ರು, ನಮಗಿಂತ ದೊಡ್ಡವರಾಗಿರ್ತಕ್ಕಂಥವ್ರು ಮಹಾತ್ಮರು ಪವಾಡ ಪುರುಷರು ಒಂದು ಮಾತು ಹೇಳಿದ್ರು.
ಹಾ ಹಾ ಹೌದದು ಏನ್ ಹೇಳಿದ್ರಿಪ್ಪ?
ಕೃತಾಯುಗದಾಗ ಜನ್ಮ ಕಂಡ ಕರುಣ ಇಲ್ಲದ ಋಷಿಗೆ ಮಕ್ಕಳನ್ನ ಕಂಡ ಭೂಮಿಗೆ ಹೆಪ್ಪ ಕೊಟ್ರೆ ಏನಾದಿತ್ತಂದ ಮುಂದೆ ಅಲ್ಲಂ ಪ್ರಭುನ ಅವತಾರ ಅನ್ನೋದೇ ಸಾಯಿ ಬಂದ.
ಹೌದು.
ಇಂಥ ಅವತಾರ ಧಾರಣ ಮಾಡಿಕೊಂಡ ನನ್ನ ಅಂಶದ ಮುತ್ಯ ಕೃತಾಯುಗದೊಳಗೆ ಎಲ್ಲಿ ಇಳಿದಪ್ಪ ಅಂತ ಕೇಳಿದ್ರ ದ್ರೋಣಗಿರಿ ಪರ್ವತ ಮೇಲೆ ಇಳಿದು ಅಲ್ಲಿ ಕಂಬಳಿ ಮಠ ಅಂದ್ರೆ ಈಗ ಕಮರಿ ಮಠ ಅಂತಾರೆ.
ಎಲ್ಲಿಗ್ರಿಪ್ಪ? ಕಮರಿ ಮಠ ಅಂತಾರೀಗ.
ಅಲ್ಲಿಂದ ಇಳು ಸಂಚಾರ ಮಾಡ್ತಾ ಯಾವ ದ್ವಾಪಾರಿಯುಗದೊಳಗ ಪಂಚ ಪಾಂಡವರಿಗೆ ಯಮುನಾ ನದಿ ದಂಡೆಯ ಮೇಲೆ ಬಂದು ವಾರದ ಒಡೆಯ ನೆನೆಸಿಕೊಂಡು ಆ ಬಳಿಕ ಎಲ್ಲಿಗೆ ಬಂದ್ರಪ್ಪ ಅಂತ ಕೇಳಿದ್ರೆ ಶಿವಪುರ ಹಟ್ಟಿಗೆ ಗುರುವಿನ ಇಟ್ಟರು.
ಹಾ ಹಾ ಏನಾಗಿ? ಹೌದದು ಹಾ ಹಾ ಹೌದದು.
ಅದಕ್ಕ ಮಾಯ ಮುಕ್ಕಣ್ಣನ ಪೂರ ಅಂದ್ರು
ಮಾಯಿ ಮುಕ್ಕಣ್ಣನಪುರ ಅಂದ್ರು.
ಅಂದ್ರು.
ಹೌದು.
ಆ ಬಳಿಕ ಅಲ್ಲಿ ಗುರುವಿಗೆ ಇಟ್ಟು ಗುರು ಒಂದು ಮಾತು ಕೊಟ್ಟಿದ್ದ,
ಹಾ ಹಾ
ನೀ ಎಲ್ಲಿ ಹೊಳ್ಳಿ ನೋಡ್ತಿ ನಿನ್ನ ಬಿಟ್ಟು ಇಟ್ಟು ದೂರ ನಾ ಹಿಂದೆ ಇರ್ತನ, ನೀ ಎಲ್ಲಿ ಹೊಳ್ಳಿ ನೋಡ್ತೀನ ಅಲ್ಲೇ ಆಯ್ಕಾಗ್ತಾನ, ಅಲ್ಲಿಂದ ನನ್ನ ಸೇವೆ ನಡಿಬೇಕು ನಿನ್ನ ಅಂತ ಹೇಳಿದ್ರು.
ಹೌದದು. ಹೇಳಿದಾಗ
ಅವಾಗ ಮಾಯಿ ಮಕಣಾಪೂರ್ವಕ ಗುರುವಿನ ಬಿಟ್ಟು ಮುಮ್ಮೆಟ್ಟ ಗುಡ್ಡಕ್ಕ ನನ್ನ ಯೋಜನಾ ಅಂಶದ ಮುತ್ತ ಹತ್ಯಾನ ಅಂತೇಳಿ ಇಷ್ಟರ ಮಟ್ಟಿಗೆ ನಮಗೆ ತಿಳಿದ ಗುರುಜಿಯವರ.
ಹಾ
ಇದು ಬಿಟ್ಟು ಬೇರೆ ಇರ್ತದೆ ನಮ್ಮ ಗುರುಜಿಯವರ ಮುಂದಿನ ಸಂಧಿಗೆ ಪ್ರಸ್ತಾವ ಮಾಡ್ತಾರ.
ಹೌದು. ಹಾ ಹಾ ಏನಾಯ್ತು?
ಅದಕ್ಕ ಇನ್ನು ಗುರುಜಿಯವ್ರಿಗೆ ಒಂದು ಮಾತು ಕೇಳ್ಬೇಕು ತಮ್ಮ ದರ್ಶನ ರೂಪವಾಗಿ.
ಹಾ
ಏನು ಕೇಳ್ಬೇಕಪ್ಪ ಅಂತ ಕೇಳಿದ್ರ ಇದೇ ತರನಾಗಿ ಅವರು ಗುರುಗಳು ಹೇಳಿದರು, ಕುಲಕ್ಕೆ ಕುಂದ ಬರಬಾರ್ದು, ಜಾಡಿಗೆ ಬಟ್ಟ ಬರಬಾರ್ದು, ಎರಡು ದೇವರು ಒಂದೇ.
ಹೌದು. ಹಾ ಹಾ ಹಾ
ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರೆ ಎರಡು ಕಣ್ಣುಗಳ ನನಗೆ ಯಾವ ರೀತಿ ಭಗವಂತ ಕೊಟ್ಟಾನ ಅಂತ ಕೇಳಿದ್ರ ಒಂದು ನೇತ್ರ ಅಂಶದ ಮುತ್ಯ ಅಂದ, ಒಂದು ನೇತ್ರ ಮಾಳಿಂಗರಾಯ ಮುತ್ಯ ಅಂತ ಹೇಳಿ ಇವತ್ತಿನ ದಿವಸ ಸಭೆದೊಳಗೆ ಕೈ ಎತ್ತಿ ಹೇಳ್ತೀನಿ ನಮ್ಮ ಅತ್ತಿ ಮಾತ.
ಹಾ ಹೌದದು.
ಯಾಕ ಭೇದಭಾವ ಇದ್ರೊಳಗಿಲ್ಲ.
ಹೌದು.
ಈಗ ಯಾವ ರೀತಿಪ್ಪ ನಮಗೆ ಸಂಶಯ ಬಂದದ್ದು ಏನಪ್ಪಾ ಅಂತ ಕೇಳಿದ್ರ ಗುರುಜಿಯವರ,
ಹೌದು.
ಗುರು ಬೀರದೇವರ
ಹಾ ಹಾ
ತಮ್ಮ ಪದ್ಯದೊಳಗು ಹಾಡಿದ್ರು.
ಹೌದಲ್ರಿಪ್ಪ.
ಅದಕ್ಕ ಕ್ವಾಣದಲ್ಲಿ ಕ್ವಾಣಗನೂರಾಯ್ತು, ಮುಂಡಗನೂರಾಯ್ತು, ಆಲಕನೂರಾಯ್ತು.
ಹಾ ಹಾ ಹಾ
ಲಿಂಗ ಬೀರಣ್ಣ ದೇವರ ಜನ್ಮ ಎತ್ತಿ ಎತ್ತಿದ ಸ್ಥಾನ ಯಾವುದು?
ಹೌದು.
ಅದು ಈ ಸದ್ದ ನೋಡಕ್ ಸಿಗ್ತದ ಇಲ್ಲ ನಮ್ಮ ಗುರುಜಿಯವ್ರಿಗೆ ಕೇಳುವಂತ ಮಾತಿದ. ಇನ್ನು ಬಾಳ ಏನು ಮಾತಾಡ್ಲಾರ್ದ ಇದೊಂದು ಮಾತು ಘರ್ಷಣಾ ರೂಪವಾಗಿ ನಮ್ಮ ಗುರುಜಿಯವರಿಗೆ ಕೇಳಿ ಇನ್ನ ವಿಷಯ ಕಡೆ ಗಮನ ಕೊಡೋಣ ತಮ್ಮ.
ಹೌ ಹೌದದು. ಹಾ. ಹಾ.
ವಿಷಯ ಕಡೆ ಹೆಂಗೆ ಗಮನ ಕೊಡಬೇಕಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ದೇವರ ಹೆಚ್ಚು ಏನ ಭಕ್ತ ಹೆಚ್ಚು ಅಂತ ಕೇಳ್ಯಾರ.
ಹೌದದು.
ಇವತ್ತಿನ ದಿವಸ ದೊಡ್ಡ ಪಾಲ ನಮ್ಮ ಗುರುಜಿಯವರಿಗೆ ಬಿಡೋಣ.
ಹಾ.
ಭಕ್ತರಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಇವತ್ತಿನ ದಿವಸ ಬಾಳ ಮುತ್ಯ ಇದು ಕುತ್ತಾನಪ್ಪ ಅಂತ ಕೇಳಿದ್ರ, ಭಕ್ತರೆಲ್ಲರೂ ಇವತ್ತಿನ ದಿವಸ ಎಷ್ಟೋ ಸೈಕಲ್ ಮೋಟರ್ಗಳು, ಟ್ರ್ಯಾಕ್ಟರ್ಗಳು, ಆ ಏನೇನೋ ತಗೊಂಡು ಅವ್ರು ನಡೀತಾ ಬಂದವರು ಬಹಳ ಮಂದಿ ಅದಾರ.
ಹಾ. ಹಾ. ಹೌದದು.
ಇವತ್ತಿನ ದಿವಸ ಬಂದಾರ.
ಹಾ.
ಬಾಳು ಮುತ್ಯ ಇದು ಕುತ್ತಾನಂದ್ರ ಬಳಕ ಬಾಳು ಮುತ್ಯಾನ ಬಳಿ ಅವ್ರು ಬಂದಾರಂದ್ರ,
ಹಾ ಹಾ.
ಬಾಳು ಮುತ್ಯಾನ ಮೇಲೆ ಅಪಹಾರ ಭಕ್ತಿಯನ್ನು ಇಟ್ಟುಕೊಂಡು ಅವ್ರು ಇಲ್ಲಿಗೆ ಬಂದಾರಂದ್ರ, ಇವತ್ತಿನ ದಿವಸ ನನ್ನ ಭಕ್ತ ಕುಲಕೋಟಿನ ಹೆಚ್ಚಂತ ಹೇಳಿ ಕೆಲಸ ನನ್ನ ಭಕ್ತರಿಗೆಲ್ಲ ನಾನು ಶರಣ ಶರಣಾರ್ಥಿ ಶರಣ ಶರಣಾರ್ಥಿಗಳು ಹೇಳ್ತೇನೆ ತಮ್ಮ.
ಹೌದದು. ಹೌದದು.
ಅದೇ ರೂಪವಾಗಿ ಯಾವ ಮುತ್ಯ ಮಾಳಿಂಗರಾಯ ಬೀರದೇವರಿಗೆ,
ಹಾ. ಹೌದದು.
ಏನು ಮುತ್ಯ ಮಾಳಿಂಗರಾಯ ಬೀರದೇವರಿಗೆ ಭಕ್ತನೇ ಹೌದು.
ಮುತ್ಯ ಹಾ ಹಾ. ಹೌದದು.
ಇವತ್ತಿನ ದಿವಸ
ಹಾ ಹಾ.
ಇಲ್ಲಿ ಬಹಳ ಮುತ್ಯನ ಸೇವಕ ಒಂದು ನೂರಾರು ಜನಸಂಖ್ಯೆ, ಸಾವಿರಾರು ಗಂಟಲೆ ಜನಸಂಖ್ಯೆ ಬರ್ತಾ ಇದೆ, ಹೋಗ್ತಾ ಇದೆ.
ಹೌದದು.
ಅದೇ ತರನಾಗಿ
ಹಾ.
ನಿಮ್ಮ ದೇವ್ರನ್ನು ಸಹಿತ ನಮ್ಮ ಭಕ್ತರ ಬಳಿ ಬರಮಾಡಿಕೊಂಡವ್ರು ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಭಕ್ತರು.
ಹೌದದು.
ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕ ಶಿವ
ಹಾ ಹಾ.
ದೀಪಾವಳಿ ಅಮಾವಾಸ್ಯೆಗೆ
ಹೌದು.
ಮುಂಡಾಸ ಆಯರ್ ತಗೊಂಡು ಯಾರಿಗೆ ಬರ್ತಾನಂತಮ್ಮ?
ಯಾರಿಗಪ್ಪ? ಭಕ್ತಗ ಬರ್ತಾನೋ?
ಭಕ್ತಗೆ ಬರ್ತಾನ.
ಹಾ ಹಾ.
ಅದೇ ತರನಾಗಿ
ಹೌದು.
ಹೆಂಗ್ ಬರ್ತಾನೆ?
ದೇವರಿಗೆ ಭಕ್ತರ ಕಡೆಸಿಂದ ಮುಂಡಾಸ ಕರೆಸಿಕೊಂಡು, ಇಲ್ಲದಂತ ಭಕ್ತರ ಕರೆಸಿಕೊಂಡು ಆ ದೇವರ ಮುಂಡಾಸ ಸುತ್ತಿಕೊಂಡ ಎಲ್ಲಿ ದೊಡ್ಡವಾದ.
ಹಾ. ಹೌದು. ಹೌದದು. ಹಾ. ಹೌದದು.
ಮುಂದಿನ ಸಂಧಿಗೆ ನಮ್ಮ ಗುರುಜಿಯವರು ಹೇಳ್ತಾರೆ.